ಎಲ್ರಿಗೂ ನಮಸ್ಕಾರ. ಏಳನೇ ವೇತನ ಆಯೋಗದ ಪ್ರಕಾರವಾಗಿ ನಮ್ಮ ಮೂಲ ವೇತನ ಎಷ್ಟಾಗಿದೆ, BASIC ಮತ್ತು DA ಎಷ್ಟಾಗಿದೆ, HRA ಎಷ್ಟು ಮತ್ತು medical ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ನಮ್ಮ ವೇತನ ಪ್ರಮಾಣ ಪತ್ರದಲ್ಲೇ ಚೆಕ್ ಮಾಡ್ಕೊಳ್ಬೋದು. ಅದು ಈಗ H R M S E S ಎಸ್ನಲ್ಲಿ ಕೂಡ ಲಭ್ಯವಿದೆ ಸ್ನೇಹಿತರೆ. ಏಳನೇ ವೇತನ ಆಯೋಗದ ಪ್ರಕಾರವಾಗಿ ನಮ್ಮ ಮೂಲ ವೇತನ ಎಷ್ಟಾಗಿದೆ, ಒಟ್ಟು ವೇತನ ಎಷ್ಟು ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು H R M S E S S ಅಂತ ಟೈಪ್ ಮಾಡಿ, ಅದಾದಮೇಲೆ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ ಕರ್ನಾಟಕ ಸರ್ಕಾರ ಅಂತ ಕಾಣ್ತಾ ಇದೆ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ ಲಾಸ್ಟ್ಗೆ ಸ್ವಲ್ಪ ಮೇಲಕ್ಕೆ ಸ್ಲೈಡ್ ಮಾಡಿದಾಗ ಕೆಳಭಾಗದಲ್ಲಿ ಕ್ಲೋಸ್ ಅನ್ನೋ ಆಪ್ಷನ್ ಕಾಣುತ್ತೆ, ಅದನ್ನು ಟಚ್ ಮಾಡಿ. ಟಚ್ ಮಾಡಿದಾಗ ನಮಗೆ ಈ ಥರ ಮತ್ತೊಂದು ಲಾಗಿನ್ ಪೇಜ್ ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಲಾಗಿನ್ ಪೇಜಲ್ಲಿ ನಮಗೆ ಒಂದಿಷ್ಟು ಆಪ್ಷನ್ಗಳಿದ್ದಾವೆ. ಪಾಸ್ವರ್ಡ್, ಯೂಸರ್ ನೇಮ್ ಗೊತ್ತಿದ್ದರೆ ನೇರವಾಗಿ ಲಾಗಿನ್ ಆಗಬೇಕು. ಇಲ್ಲ ನಾವು ಇದುವರೆಗೂ ಲಾಗಿನ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ ಇಲ್ಲಿ ನ್ಯೂ ಯೂಸರ್ ಅಂತ ಕಾಣುತ್ತೆ. ಅದನ್ನು ಟಚ್ ಮಾಡೋದ್ರ ಮೂಲಕ ಕೆ ಜಿ ಡಿ ನಂಬರ್ನ ಹಾಕಿ ಮೊಬೈಲ್ ನಂಬರ್ ಟಚ್ ಫೆಚ್ ಆಗುತ್ತೆ. ಅದಾದಮೇಲೆ ಹೊಸ ನಿಮ್ಮ ಪಾಸ್ವರ್ಡನ್ನು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಇಲ್ಲ ನಾವು ಈಗ ಆಲ್ರೆಡಿ ಮಾಡ್ಕೊಂಡಿದ್ವಿ ಬಟ್ ಪಾಸ್ವರ್ಡ್ ಮರ್ತೋಗಿದೆ ಅನ್ನೋದಾದರೆ ಫಾರ್ಗಟ್ ಪಾಸ್ವರ್ಡನ್ನು ಕೊಡೋದ್ರ ಮೂಲಕ ಕೆ ಜಿ ಡಿ ನಂಬರನ್ನು ಹಾಕಿ ಒ ಟಿ ಪಿ ಬರುತ್ತೆ. ಅದಾದಮೇಲೆ ಹೊಸ ಪಾಸ್ವರ್ಡನ್ನು ಕೂಡ ನೀವು ಈ ಒಂದು ಭಾಗದಲ್ಲಿ ಟಚ್ ಮಾಡ್ಕೊಳ್ಬೋದು, ಹೊಸ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಈಗ ನಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ಗೊತ್ತಿದೆ ಮತ್ತು ನಮ್ಮ ಪಾಸ್ವರ್ಡನ್ನು ನಾನು ನೆನಪಿದೆ ಅನ್ನೋದಾದರೆ ನೀವು ನೇರವಾಗಿ ಇಲ್ಲಿ ಮತ್ತು ಲಾಗಿನ್ ಪೇಜ್ಗೆ ಹೋಗೋದ್ರ ಮೂಲಕ ನೀವು ನಮ್ಮ ಲಾಗಿನನ್ನು ಆಗ್ಬೋದು. ಕೆ ಜಿ ಡಿ ನಂಬರ್ ಹಾಕಿದ ತಕ್ಷಣ ನಮಗೇನಾಗುತ್ತೆ, ಮೊಬೈಲ್ ನಂಬರ್ ಆಟೋಮೆಟಿಕ್ ಫೆಚ್ ಆಗಿಬಿಟ್ಟು ನಮ್ಮ ಮೊಬೈಲ್ ನಂಬರ್ಗೆ, ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ಗೆ ಇಲ್ಲಿ ನೋಡಿ ಬಂದಿದೆಲ್ಲ ಒ ಟಿ ಪಿ, ಈ ಥರ ಒಂದು ಒ ಟಿ ಪಿ ಬರುತ್ತೆ. ಈ ಒ ಟಿ ಪಿಯನ್ನು ನಾವು ಎಂಟ್ರಿ ಮಾಡ್ತಾ ನೋಡಿ ಇಲ್ಲಿ ಕೆ ಜಿ ಡಿ ನಂಬರ್ ಹಾಕಿ ಮೊಬೈಲ್ ನಂಬರ್ ಆಟೋಮೆಟಿಕ್ ಫೆಚ್ ಆಗುತ್ತೆ. ಅದಾದಮೇಲೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಿ ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿಬಿಟ್ಟು ಲಾಗಿನ್ ಆಗ್ತಾಯಿದ್ದೀನಿ. ಲಾಗಿನ್ ಆದ ತಕ್ಷಣ ಒಂದು ಇಂಟರ್ಫೇಸ್ ಕಾಣುತ್ತೆ. ನಮ್ಮ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಮಾ ಲಾಗಿನ್ ಇದು ಬಹಳ ಸೇಫ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಒ ಟಿ ಪಿ ಆಗ ಆಗ ಬಂದರೆ ಮಾತ್ರ ನಿಮಗೆ ನಿಮ್ಮ ಲಾಗಿನ್ ಆಗುತ್ತೆ, ಬೇರೆ ಯಾರಿಗೂ ಇದು ಆಪ್ಷನ್ ಇಲ್ಲ ಸ್ನೇಹಿತರೆ. ಹಾಗಾಗಿ ಉತ್ತಮವಾಗಿ ಈ ವೆಬ್ಸೈಟನ್ನು ಡಿಸೈನ್ ಮಾಡಲಾಗಿದೆ. ಈ ಒಂದು ಹೋಮ್ ಪೇಜ್ನಲ್ಲಿ ನಮಗೆ ನಮ್ಮ ಹೆಸರು ಎಲ್ಲ ಇರುತ್ತೆ ಮತ್ತು ಈ ಎಡಭಾಗದಲ್ಲಿ ನಮಗೆ ಒಂದಿಷ್ಟು ಲಿಂಕ್ಗಳಿದ್ದಾವೆ. ಪೇ ಸ್ಲಿಪ್ಪನ್ನು ಮತ್ತು ಕೆ ನಮ್ಮ ಕೆ ಜಿ ಡಿ ಪಾಲಿಸಿಗಳು ಎಷ್ಟು, ಜಿ ಪಿ ಎಫ್ ಪಾಲಿಸಿಗಳು ಎಷ್ಟು, ಎಷ್ಟು ಕಂತುಗಳು ಡಿಡಕ್ಷನ್ ಆಗಿದ್ದಾವೆ, ಎಷ್ಟು ಲೋನ್ ಇದೆ, ಎಷ್ಟು ಬ್ಯಾಲೆನ್ಸ್ ಇದೆ, ಎಷ್ಟು ತಿಂಗಳು ಎಫ್ ಇ ಎ ಕಟ್ಟಾಗಿದೆ, ಎಲ್ಲ ಮಾಹಿತಿ ಈ ಒಂದು ಭಾಗದಲ್ಲಿ ನಿಮಗೆ ವಿವಿಧ ಲಿಂಕ್ಗಳಲ್ಲಿ ದೊರೆಯುತ್ತದೆ. ಅದರ ಒಂದು ಸಂಪೂರ್ಣ ಮಾಹಿತಿಯನ್ನು ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀನಿ. ಇನ್ನು ಬೇಕಂದರೆ ನನ್ನ ಈ ಹಿಂದಿನ ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರ್ತಕ್ಕಂಥ ಯೂಟ್ಯೂಬ್ ವಿಡಿಯೋಗಳನ್ನು ನೋಡೋದ್ರ ಮೂಲಕ ಅವುಗಳನ್ನು ತಿಳ್ಕೊಳ್ಬೋದು. ಈಗ ನನ್ನ ಮೂಲ ವೇತನ ಎಷ್ಟಾಗಿದೆ, ಹೊಸ ವೇತನ BASIC ಪ್ರಕಾರ, ಹೊಸ ವೇತನದ ಪ್ರಕಾರ ಎಷ್ಟಾಗಿದೆ ಅಂತ ಅನ್ನೋದಾದರೆ ಇಲ್ಲಿ ನೋಡೋದಾದರೆ ಈ ಒಂದು ಭಾಗದಲ್ಲಿ ಎರಡು ಆಪ್ಷನ್ಗಳಿರ್ತವೆ.
ಒಂದು ಸರ್ವಿಸ್ ಡೀಟೇಲ್ಸ್, ಒಂದು ಸೇ ವೈಯಕ್ತಿಕ ವಿವರ ಇರುತ್ತೆ, ಇನ್ನೊಂದು ಸೇವಾ ಮಾಹಿತಿ ಇರುತ್ತೆ. ಇದರಲ್ಲಿ ನಮ್ಮ ಮಾಹಿತಿಯನ್ನು ನೋಡ್ಕೊಳ್ಬೋದು. ಅದರಲ್ಲಿ ಮುಖ್ಯವಾಗಿ ನಾವು ಕೊನೆ ಭಾಗನ ನಮ್ಮ ಮೂಲ ವೇತನ ಎಷ್ಟು ಅನ್ನೋದನ್ನು ನೋಡ್ಕೊಳ್ಳೋದಾದರೆ ಈ ಒಂದು ಭಾಗದಲ್ಲಿ ಕಾಣಿಸುತ್ತೆ ನಿಮ್ಮ ಮೂಲ ವೇತನ ಎಷ್ಟು ಅಂತ ನೋಡ್ಕೋಬೋದು. ಇನ್ನು ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಅನ್ನೋದಾದರೆ ಇಲ್ಲಿ ಪೇ ಸ್ಲಿಪ್ ಅಂತ ಕಾಣ್ತಾ ಇದೆ, ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಟಚ್ ಮಾಡಿದಾಗ ಇಲ್ಲಿ ನಾವು ಮಂತನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ, ಆಗಸ್ಟ್ ಮಂತಿಂದು. ಅದಾದಮೇಲೆ ಇಯರ್ ಆಟೋಮೆಟಿಕ್ ಇರುತ್ತೆ. ಅದಾದಮೇಲೆ ಇಲ್ಲಿ ಹುಡುಕಿ ಅಂತ ಇರುತ್ತೆ, ಅದನ್ನು ಟಚ್ ಮಾಡ್ತಾ ಇದ್ದೀನಿ. ನೋಡಿ, ಅದು ವಿತಿನ್ ಸೆಕೆಂಡಲ್ಲಿ ನಮಗೆ ನಮ್ಮ ಪೇ ಸ್ಲಿಪ್ಪು ಡೌನ್ಲೋಡ್ ಆಗುತ್ತೆ. ಇಲ್ಲಿ ಪೇ ಸ್ಲಿಪ್, ಇದು ನಮ್ಮ ಪೇ ಸ್ಲಿಪ್ ಆಗಿದೆ. ಇದರಲ್ಲಿ ನನ್ನ ಒಂದು ಮೂಲ ವೇತನ ಮತ್ತು ನನ್ನ ವೇತನ ಶ್ರೇಣಿ ಎಷ್ಟು ಅಂತ ನೋಡೋದಾದರೆ ಇಲ್ಲಿ ಹೊಸದಾಗಿ ವೇತನ ಶ್ರೇಣಿ ಆಟೋಮೆಟಿಕ್ಕಾಗಿ ಆಲ್ರೆಡಿ ಬಂದಿದೆ, ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು. ನನ್ನ ಮೂಲ ವೇತನ ಎಷ್ಟಾಗಿದೆ ಅಂತ ಇಲ್ಲಿ ಕಾಣಿಸುತ್ತೆ. ನನ್ನ ಹೊಸ ವೇತನ ಆಯೋಗದ ಪ್ರಕಾರವಾಗಿ ಮೂಲ ವೇತನ ಎಷ್ಟು ಅಂತ ಇರುತ್ತೆ. ಆಮೇಲೆ ನನ್ನ DA ಎಂಟು ಪಾಯಿಂಟ್ ಐದು ಪರ್ಸೆಂಟ್ DA ನನ್ನ ಮೂಲ ವೇತನಕ್ಕೆ ಎಷ್ಟಾಗಿದೆ ಅಂತ, ಮತ್ತು Hra ಏಳು ಪಾಯಿಂಟ್ ಐದು ಪರ್ಸೆಂಟ್ Hra, ಮತ್ತು medical ಫೈವ್ ಹಂಡ್ರೆಡ್ಡು ಆಟೋಮೆಟಿಕ್ ಆಗಿದೆ. ಮತ್ತು ಇಷ್ಟು ಜೊತೆಗೆ ನನ್ನ ಒಟ್ಟು ವೇತನ ಎಷ್ಟು ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲಿ ನೀವು ಇದನ್ನು ನೋಡ್ಬೋದು. ಈ ರೀತಿಯಾಗಿ ನನ್ನ ಒಟ್ಟು ಒಂದು BASIC ಪ್ರಕಾರವಾಗಿ ನನ್ನ ಮೂಲ ವೇತನ, ಹಳೆಯ ಮೂಲ ವೇತನಕ್ಕೆ ಹೊಸ ಮೂಲ ವೇತನ ಎಷ್ಟಾಗಿದೆ ಅನ್ನೋದನ್ನು ಈ ಥರ ನಾವು ಎಚ್ ಆರ್ ಎಮ್ ಎಸ್ನಲ್ಲಿ ಕೂಡ ನನ್ನ ನಮ್ಮ ನಮ್ಮ ವೈಯಕ್ತಿಕವಾಗಿ ಲಾಗಿನ್ ಆಗೋದ್ರ ಮೂಲಕ ನಮ್ಮ ಮಾಹಿತಿ, ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಬೋದು. ಈ ರೀತಿಯಾಗಿ ನಿಮಗೆ ಇದು ಮಾಹಿತಿ ತುಂಬ ಅನುಕೂಲವಾಗಿರ್ತಕ್ಕಂಥ ಮಾಹಿತಿ. ಮತ್ತು ಜೊತೆಗೆ ಇಲ್ಲೆಲ್ಲ ಮಾಹಿತಿ ಇದೆ, ಇದ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ರಿಗೂ ನಮಸ್ಕಾರ.